ರಂಗ ರಂಗ ಐ ಲವ್ ಯು ರಂಗ ಅಷ್ಟು ಇದು ನಮಸ್ಕಾರ ಪೊಲೀಸರು ಕರ್ನಾಟಕ ಅಲ್ಲ ಹಿಂಗೇನೇನು ಸ್ವಲ್ಪ ನಮ್ಗೆ ಪೊಲೀಸರಿಗೆ ನಮ್ಮೆಲ್ಲ ಜಾಸ್ತಿ ಹೋದಾಗ ಬರ್ತಾರೆ ಬರ್ತಾರೆ ಪ್ರೀತಿ ಮಾಡ್ತಾರೆ ಈಗ ಪ್ರೀತಿ ಮಾಡಿದ್ಮೇಲೆ ವಾಪಸ್ ಬಂದಿದ್ದೀವಿ ನಾವು ಓಕೆ ಇದನ್ನ ಅದಕ್ಕೆ ಸೇರಿಯಾಗಿಡ್ಲಿ ಅದು ನಮ್ಮ ಸಂವಿಧಾನಿಕ ಕರ್ತವ್ಯಗಳು ಕೆಲವೊಂದು ಟೈಮ್ ಅದು ಮಾಡ್ತಾರೆ ಮಾಡ್ತಾರನಾ ಏನೋ ಅದೊಂದು ಸಂವಿಧಾನಿಕ ಕರ್ತವ್ಯ ಮುಗಿಸ್ಬಂದ್ವಿ ಬಟ್ ಇನ್ ಅಲ್ಲಿ ನಮ್ಮ ನಮ್ಮ ಪಬ್ಲಿಕ್ ಟಿವಿ ರಂಗ ಒಂದು ಡೈಲಾಗ್ ಬಿಟ್ಬಿಟ್ಟವನೇ ಏನ್ ಬಿಟ್ಟವನೇ ಗೊತ್ತಾ ಕೇಸ್ ಅಟೆಂಡ್ ಆಗಿದ್ರೆ ಕಳ್ಳಾಟ ಆಡ್ಕೊಂಡು ಗೋವಾದಲ್ಲಿದ್ನ ರಂಗ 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 ಪಬ್ಲಿಕ್ ಟಿ ವಿ ರಂಗ ನಾನಂತೂ ಮಂಗ ಅಲ್ಲ ಕಳ್ಳಾಟ ಆಡೋಕ್ಕೆ ಕಳ್ಳಾಟ ಯಾರು ಆಡ್ತಾವ್ರೆ ಅಂತ ನಿನ್ನಂತ ಒಬ್ಬ ಪತ್ರಕರ್ತ ಒಬ್ಬ ಟಿ ವಿ ಚಾನಲ್ ಓನರ್ಗೆ ಗೊತ್ತಿರಬೇಕು ಒಬ್ಬ ಎಕ್ಸ್ ಸಿ ಎಮ್ಮು ಇನ್ನೂರು ಜನ ಹೊಡೆಕಲ್ಲ ಇನ್ನೂರು ಯಾರದು ಆಂಧ್ರ ಅಲ್ಲ ಇನ್ನೂರು ಆಂಧ್ರ ಫಿಗರ್ಗಳ ಜೊತೆ ಮಲ್ಕಂಡ್ರೆ ಅದು ಕಳ್ಳಾಟ ಅಲ್ಲ ನಾನು ನನ್ನ ಗೋವಾದಲ್ಲಿ ಬಿಸ್ನೆಸ್ ಸೆಟಪ್ ಮಾಡಿಕೊಂಡು ನಾನು ಸಾವಿರಾರು ಕೋಟಿ ಸಂಪಾದನೆ ಮಾಡಿಕೊಂಡು ಕರ್ನಾಟಕಕ್ಕೋಸ್ಕರ ಕ್ಯಾಕರಿಸಿ ಭ್ರಷ್ಟರನ್ನ ಉಕ್ಕೊಂಡ್ರೆ ಅದು ಕಳ್ಳಾಟನ ಅಕಸ್ಮಾತು ಅದರಲ್ಲಿ ಏನೋ ಒಂದು ಡೇಟ್ ಮಿಸ್ ಆದರೆ ಏನೋ ಪೊಲೀಸವ್ರು ಬಂದರು ಎರಡು ಕಾರಲ್ಲಿ ಕರ್ಕೊಂಡು ಹೋದ್ರು ಹೊಸ ಬಟ್ಟೆ ಕೊಡಿಸಿದ್ರು ಬೇಲು ಆಯಿತು ವಾಪಸ್ ಬಂದೆ ಸೆಂಟ್ರಲ್ ಇನ್ಯಾವುದ್ರೂ ಆಗಾಗ ರಂಗ ರಂಗ ನಾನು ನೀನು ಪ್ರಕಾರ ನಾನೇನು ನೀನು ನೀನು ಅನ್ಕೊಂಬಿಟ್ಟಿದ್ಯಾ ನಾನು ನೀನ ರಿಟರ್ನ್ ಮಾಡೋ ನಾನು ನೀನ ರಂಗ ಚಿಪ್ ಅಲ್ಲ ಎರಡು ಸಾವಿರ ರೂಪಾಯಿ ನೋಟಲ್ಲಿ ಚಿಪ್ ಇರೋ ಅಂಥ ಚಿಪ್ಪು ರಂಗಲ್ಲ ನೀನು ನೀನು ನೀನ ಕಳ್ಳಾಟ ಮೋದಿಗೋಸ್ಕರ ಕಳ್ಳಾಟ ನೀನಲ್ವೇನೋ ನೀನು ಅಲ್ವೇನೋ ರಂಗ ಆ ಆಮೇಲೆ ನಾನು ಬಿಸ್ನೆಸ್ ನಾನು ಗೋವಾದಲ್ಲಿ ಕಳ್ಳಾಟ ಆಡ್ತೀನಿ ಪಬ್ಲಿಕ್ ಟಿವಿ ಇಟ್ಕೊಂಡು ನೀನ್ ಕಳ್ಳಾಟ ಆಡ್ತಾ ಇಲ್ವಾ ಎಲ್ಲಾ ಸತ್ಯನ ಐ ಲವ್ ಯು ರಂಗ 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 ಐ ಲವ್ ಯು ರಂಗ ಎಲ್ಲ ಮಂಗ ಏನಪ್ಪಾ ಕತೆ ರಂಗ ರಂಗ ಆಮೇಲೆ ಇನ್ನೊಂದ್ ಮದ್ ಹೇಳ್ತೀನಿ ಕಳ್ಳಾಟ ನಾನು ಆಡ್ತಾ ಇಲ್ಲ ರಂಗ ಕಳ್ಳಾಟ ಆಡ್ತಾ ಇದ್ರು ನಿಮ್ಮಂತ ಇನ್ವೆಸ್ಟಿಗೇಷನ್ ಟಿವಿ ಚಾನೆಲ್ ಓನರ್ಗಳು ಅವ್ರ ಹತ್ರ ತಿಂಗಳ ತಿಂಗಳು ಹಾಕೊಂಡು ಆಡ್ತಾ ಇರುವಂತ ಕಳ್ಳಾಟ ಒಬ್ಬ ಮಾಜಿ ಸಿ ಎಂ ರಾಸಲೀಲೆ ಆಡ್ತಾನೆ ಒಂಬತ್ತು ಸಾವಿರ ವಿಡಿಯೋಗಳು ಕರ್ನಾಟಕ ಅಧಿಕಾರಿಗಳ ರಾಸಲೀಲ ವಿಡಿಯೋಗಳು ಬರ್ತವೆ ಅವು ಕಳ್ಳಾಟ ಅಲ್ಲ ಅಲ್ವಾ ಒಬ್ಬ ಕರ್ನಾಟಕದ ಪ್ರತಿಷ್ಠಿತ ಸ್ವಾಮೀಜಿ ಸೆಕ್ಸ್ ವಿಡಿಯೋ ಲೀಕ್ ಆಗಿದೆ ಅದು ಕಳ್ಳಾಟ ಅಲ್ಲ ನಿನ್ನ ಪ್ರಕಾರ ನಾನು ಹೋರಾಟ ಮಾಡಿದ್ರೆ ಕಳ್ಳಾಟ ರಂಗ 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 ಏನ್ ರಂಗ ನಿಂತರ ಹೆಲಿಕಾಪ್ಟರ್ ಅಲ್ಲಿ ದುಡ್ಡು ತುರಿಸ್ತೀನಿ ಅಂತ ಪುಂಗ ಅಂತ ರಂಗ ಅನ್ಕೊಂಡಿದೀಯ ರಂಗ ನಿಂತರ ಪುಂಗಕ್ಕಾಗತ್ತ ನಾನು ರಂಗ ರಂಗ ನಾವ್ ಯಾರು ಅಲ್ಲ ಮಂಗ ನೀನೇನು ರಾತ್ರಿ ಹೊತ್ತು ಆಮೇಲೆ ನೀನೇನು ದೊಡ್ಡ ಸಾಚಾನ ಎಷ್ಟು ಕೋಟಿ ಆಸ್ತಿ ಮಾಡಿದ್ಯಪ್ಪ ಏನಕ್ಕೆ ಬೇಕು ಚಾನಲ್ ನಿನ್ಗೆ ಏನಕ್ಕೇ ನಿನ್ ಚಾನು ಏನಕ್ಕೆ ಬೇಕು ದುಡ್ಡು ಮಾಡಕ್ ತಾನೆ ನೀನ್ ಎಂಟ್ರ ಮಕ್ಕಳು ದುಡ್ಡು ಮಾಡಕ್ ತಾನೆ ನೀನ್ ಮಾತ್ರ ಜನ ಇಟ್ಕೊಂಡು ಸ್ಪಾನ್ಸರ್ಶಿಪ್ ತಗೊಂಡು ಎಲ್ ಗಂಟೆ ಮೂರ್ ಮೂರು ಜನ ಹಾಕೊಂಡು ಸಾಯಂಕಾಲ ಅರ್ಧ ಗಂಟೆ ಬ್ಲೇಡ್ ಹಾಕೋದನ್ನ ನಾವು ನೋಡಿದ್ರೆ ನೀವು ಒಳ್ಳೆಯವರು ಹ ಯಾವ್ದವ್ರ ಬರ್ದಿದ್ಯಾ ಏ ರಂಗ ನಿಂತರ ನನ್ ಮಂಗಾಲ ಅರ್ಥ ಮಾಡ್ಕೊ ಜಾರಕಿ ಒಳ್ಳೆ ಅಂತ ಫಿಗರ್ ಫಿಗರ್ ಮನೆ ಕಳಿಸ್ದ ನಾನು ಅರ್ಥ ಮಾಡ್ಕೊ ಯಾವ್ದನ್ನ ಬರ್ದಿದ್ಯಾ ನಿನ್ನ ನನ್ ಕೊಡಲ್ಲ ಅಕ್ಕ ನೀನ್ ಬರಿಯಲ್ಲ ಆದ್ರೆ ನಾನು ಕಲ್ಲಾಟ ಅಂತ ಬರೀ ಕಲ್ಲಾಟ ಅಲ್ಲ ರಂಗ ನಾನು ದಂಧೆ ಮಾಡ್ತಾ ಇದ್ದೀನಿ ದಂಧೆ ನೀನ್ ಟಿ ವಿ ಚಾನಲ್ ಕಂಧೆ ಮಾಡ್ತಾ ಇದೆಯಾ ನಾನು ನನಗಾದ ರಂಗ ನೀನು ಕರ್ನಾಟಕದ ಜನರ ಬಗ್ಗೆ ವ್ಯವಸ್ಥೆ ಬಗ್ಗೆ ಆ ಏನು ತುಂಬಾ ದೊಡ್ಡ ತುಂಬ ಸತೀಶ್ ಮಾತಾಡ್ತೀರಾ ನಾವು ಈಗ ನಿನ್ನ ಆಡಿಟ್ ಮಾಡ್ತಾ ಇದೀವಿ ನಿನ್ನ ನಿಜವಾದ ಮುಖವನ್ನು ಕರ್ನಾಟಕ ಜನತೆಗೆ ನೋಡ್ತೀವಿ ನೀ ನನ್ನ ಬಗ್ಗೆ ಏನು ಬೇಕಿರೋ ಬರ್ಕೋ ನೀನು ಬರೆದಷ್ಟು ನನಗೆ ಒಳ್ಳೆ ನಾನು ನಾನು ಇದ ನೋಡು ನಾವು ಮಾಡೋ ಯಾವುದೇ ಎಕ್ಸ್ಪೋಸರು ನೀನ್ ಆಡಿಲ್ಲ ನೀನ್ ಆಡ್ತದ ಕಲ್ಲಾಟ ಅಲ್ಲ ನೀನ್ ನ್ಯೂಟ್ರಲ್ ಪತ್ರಕರ್ತನ ಚಾನಲ್ ಓನರ ಪ್ರಕಾರ ನಾವು ಕಾಸು ಕೊಟ್ರೆ ನಾವು ಮಾಡೋ ಎಕ್ಸ್ಪೋಸರ್ ಎಕ್ಸ್ಪೌಂಡ್ ಮಾಡ್ತೀಯ ನಾವು ಕಾಸು ಕೊಡಲ್ಲ ಅದಕ್ಕೆ ನಿಮ್ ಬರಿಯಲ್ಲ ಆದ್ರೆ ನಾವು ಕಳ್ಳಾಟ ಅಂದ ಅಲ್ಲ ಒಂಬತ್ತು ಸಾವಿರ ವಿಡಿಯೋ ಇದೆ ಕರ್ನಾಟಕದ ಕ್ಯಾಕರ್ಸ್ ಮುಗಿಯೋ ಅಂತ ಪೊಲೀಸ್ ಅಧಿಕಾರಿಗಳದು ರಂಗ ರಂಗ ಒಂದು ವಿಚಾರ ಹೇಳ್ತೀನಿ ಒಬ್ಬ ಡಿ ವೈ ಎಸ್ ಪಿ ಒಬ್ಬ ಎ ಸಿ ಪಿ ಯೂನಿಫಾರ್ಮ್ ಅಲ್ಲಿ ಕೂತ್ಕೊಂಡು ಮೂರ್ ಜನ ವೇಷರ್ ಬಟ್ಟೆ ಬಿಚ್ಚಿ ಡಾನ್ಸ್ ಮಾಡಿಸ್ತಾವ್ರೆ ಆ ವಿಡಿಯೋ ಬಿಡ್ಲಾ ಯಾರು ಕಳ್ಳಾಟ ಆಡಿದ್ ಗೊತ್ತಾಗುತ್ತೆ ನಿನಗೆ ಯೋಗ್ಯತೆ ಇದೆಯಾ ಇಂಥ ಇನ್ವೆಸ್ಟಿಗೇಷನ್ ನಿನ್ ಕೈಲಿ ಮಾಡಕ್ ಆಗತ್ತಾ ಇಂತ ವಿಡಿಯೋನ ನಿನ್ ಕೈಲಿ ಕಲೆಕ್ಟ್ ಮಾಡಕ್ ಆಗತ್ತ ರಂಗ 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 ಪಬ್ಲಿಕ್ ರಂಗ ಪಬ್ಲಿಕ್ ಟಿವಿ ರಂಗ ಅಲ್ವಾ ರಂಗ ರಂಗ ಯು ರಂಗ ನೀನ್ ಯಾವತ್ತು ಇನ್ವೆಸ್ಟಿಗೇಷನ್ ಮಾಡಲ್ಲ ರಂಗ ಯಾಕೆ ನನ್ನ ಇಷ್ಟು ಬಂಗ ಯಾಕ ಇನ್ವೆಸ್ಟಿಗೇಷನ್ ಮಾಡ್ರಂಗ ನಮ್ ತರ ಸೀಟಿ ತಗೊಂಡು ಬಿಡೋ ರಂಗ ತಾಕತ್ತಿದ್ರೆ ನಿಜವಾದ ಬಣ್ಣ ತೆಗ್ಸು ಎಕ್ಸ್ ಸಿ ಎಂ ಆಗಿರ್ಬೋದು ಒಂಬತ್ ಸಾವಿರ ಒಂಬತ್ತು ಸಾವಿರ ಸೀಟಿಗಳಿದೆ ಕೊಡ್ತೀಯಾ ಒಂದ್ ಎರಡು ಹಾಕ್ತೀನಿ ತಾಕತ್ತಿದ್ಯಾ ನಿನ ಪುಂಗದಲ್ಲ ಒಂದು ಕಡೆ ಎಕ್ಸ್ ಸಿ ಎಂ ಮಾಜಿ ಸಿ ಎಂನ ಇನ್ನೂರಕ್ಕೂ ಹೆಚ್ಚು ನಟಿಯರ ಜೊತೆ ಮಲಗಿರುವಂತ ರಾಸಲೀಲೆ ಸಿಡಿ ಒಂದ್ ಕಡೆ ಆದ್ರೆ ವಿಚಾರ ಒಂದ್ ಕಡೆ ಆದ್ರೆ ಇನ್ನೊಂದು ಕಡೆ ಒಂಬತ್ತು ಸಾವಿರ ಪೊಲೀಸ್ ಅಧಿಕಾರಿಗಳ ರಾಸಲೀಲೆ ರಾಸಲೀಲೆ ಅನ್ನೋದಕ್ಕಿಂತ ಸಿಕ್ಸ್ ವಿಡಿಯೋಗಳು ಒಂದು ಸಿಕ್ಸ್ ವಿಡಿಯೋ ತುಂಬಾ ಅಸಹ್ಯವಾಗಿದೆ ಪರಮೇಶ್ವರ್ ಅವರು ಸಿಎಂ ಅವ್ರಿಗೆ ಈ ಮಾಹಿತಿ ತಿಳಿಸ್ತಾ ಇದ್ದೀನಿ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ಸ್ಪೆಕ್ಟರ್ ಮತ್ತೆ ಲೇಡಿ ಪಿ ಐ ಇಬ್ರು ಸೆಕ್ಸ್ ಮಾಡೋ ವಿಡಿಯೋ ಇದೆ ಲಾಕಪ್ ಅಲ್ಲಿ ಸೆಕ್ಸ್ ಮಾಡ್ತಾರೆ ಏನ್ರಿ ಬರ್ಗಟ್ಟರದು ಪೊಲೀಸರು ಥ್ರೋ ಲಾಕ್ಅಪ್ ಅಲ್ಲಿ ಇನ್ಸ್ಪೆಕ್ಟರ್ ಮತ್ತೆ ಐ ವಿಲ್ ಪ್ರೊವೈಡ್ ಯು ದ ಸಿಡಿ ರಂಗ ಐ ನೋ ಯು ಡೋಂಟ್ ಹಾವ್ ದಟ್ ದೈವ ಮೀಟರ್ ರಂಗ ಐ ನೋ ರಂಗ ಪಬ್ಲಿಕ್ ಟಿವಿ ರಂಗ ಯು ಡೋಂಟ್ ಹಾವ್ ಮೀಟರ್ ರಂಗ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಬೆಂಗಳೂರು ಸಿಟಿನಲ್ಲಿ ಪೊಲೀಸ್ ಪೊಲೀಸ್ ಇನ್ಸ್ಪೆಕ್ಟರ್ ಗಂಡಸು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಫೀಮೇಲ್ ಇನ್ಸ್ಪೆಕ್ಟರ್ ಲಾಕಪ್ ಅಲ್ಲಿ ಪರಮೇಶ್ವರ್ ಏನ್ರಿ ಲಾಕಪ್ ಗಳನ್ನ ಸೆಕ್ಸ್ ಬೆಳೆಸ್ತಾರ ಇವರು ಚೀ ಚಿ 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 ತೋದೋ ಏನ್ರಿ ಇದು ಅಸಹ್ಯ ಅನ್ಸುತ್ತೆ ಅಲ್ರಿ ಅಷ್ಟು ಬರ್ಗಟ್ಟು ಪೊಲೀಸ್ ಅವರು ಒಂದ್ ಕೆಲಸ ಮಾಡಿ ಪೊಲೀಸ್ ಸ್ಟೇಷನ್ ಇಲ್ಲಿ ಸೆಕ್ಸ್ ಮಾಡಕ್ ಒಂದು ವಿಡಿಯೋ ಸೆಕ್ಸ್ ಮಾಡಕ್ ಒಂದು ರೂಮ್ ಕಟ್ಟಿಸಿಬಿಡಿ ಪರಮೇಶ್ವರ್ ಹಾ ಏನ ಮಾಡ್ಕೊಂಡ್ ಬಾಡ್ಗೋದು ಏ ಕರೆಕ್ಟ್ ಅಲ್ಲೇನಪ್ಪ ಕರೆಕ್ಟ್ ಕರೆಕ್ಟ್ ನಮ್ಮ ಹುಡುಗ ಕರೆಕ್ಟ್ ಅಂತವನ ಒಂದ್ ಮುಂಥ ಭಯ ಎಲ್ಲ ಹಾಕೊಬ್ಬಿಡ್ತೀವಂತ